Good morning friends. ಇವತ್ತು ಈಗ ಅಡ್ವರ್ಬ್ಸು ಅಂದರೆ ಕ್ರಿಯಾವಿಶೇಷಣಗಳನ್ನ ಮುಂದುವರ್ಸ್ತಾ ಇದ್ದೀನಿ. ಹಾಗೆ ನೀವು ನಿನ್ನೆ ತಿಳಿಸಿದ ಕನ್ನಡ ವ್ಯಾಕರಣ ಮತ್ತು English ಗ್ರಾಮರು ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡದೇ ಇದ್ದ ಪಕ್ಷದಲ್ಲಿ ನಮ್ಮ ಯೂಟ್ಯೂಬ್ನ ಪ್ಲೇಲಿಸ್ಟ್ ಸಿಗುತ್ತವೆ ಅಥವಾ ನಮ್ಮ ಯೂಟ್ಯೂಬನ್ನು ವಿಡಿಯೋಗಳಲ್ಲಿ ಸಿಗುತ್ತವೆ. ನೋಡ್ಕೊಳ್ಳಿ, ತಿಳ್ಕೊಳ್ಳಿ ಅಂತ ನಿಮಗೆ ಹೇಳುತ್ತಾ ಈಗ ನಾನು ಅಡ್ವರ್ಬ್ಸ್ನ ಮುಂದುವರ್ಸ್ತಾ ಇದ್ದೀನಿ. ತುಂಬ ಜನ ನೋಡ್ತಾ ಇದ್ದೀರಾ, ಹಾಗೆ ತುಂಬ ಜನ ನೋಡ್ತಾ ಇಲ್ಲ ಕೂಡ. ದಯವಿಟ್ಟು ನಮ್ಮ ಚಾನಲ್ಗೆ ವಿಸಿಟ್ ಕೊಡಿ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ ಅಂತ ಹೇಳುತ್ತಾ ಈಗ ನಾನು ಅಡ್ವರ್ಬ್ಸ್ನ ಮುಂದುವರ್ಸ್ತಾ ಇದ್ದೀನಿ. ನಮಗೆ ಗೊತ್ತು ಅಡ್ವರ್ಬು ಅಂದರೆ ಕ್ರಿಯಾವಿಶೇಷಣ ಅಂತ ಹೇಳಿದ್ದೀನಿ, ಕರೆಕ್ಟ್ ಆಗಿದೆ. ಈಗ ನಾನು ರೋಮನ್ ನಂಬರ್ 5 ಅಥವಾ ವಿ ಹೇಳ್ತಾ ಇದ್ದೀನಿ, ಸ್ಮಾಲ್ ಲೆಟರು ವಿ ಅಂದ್ಕೊಳ್ಳಿ. Adverb ಆಫ್ ಫ್ರೀಕ್ವೆನ್ಸಿ ಅಂದರೆ how often ಎಂದು ಪ್ರಶ್ನೆ ಮಾಡಿದಾಗ ಬರೋ ಉತ್ತರಗಳಿಗೆ ನಾವು adverb ಆಫ್ ಫ್ರೀಕ್ವೆನ್ಸಿ ಹೇಳಬೇಕು. How often ಅಂದರೆ ಯಾವಾಗಲೂ ಒಮ್ಮೆ ಅನ್ಬೋದು. How ಆಫನು ಅಂದರೆ ಅಪರೂಪ ಅಂತ ಹೇಳಲಿಕ್ಕೂ ಬರುತ್ತೆ. ಇದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ಸ್ನ ಕೊಡ್ತಾ ಇದ್ದೀನಿ. Example number 1, he often makes mistakes ಅಂದರೆ ಅವನು ಆವಾಗವಾಗ ತಪ್ಪು ಮಾಡ್ತಾನೆ ಅಂತ ಆಗುತ್ತೆ. ಇಲ್ಲಿ ಆಫನ್ನು ಅಂದರೆ ಆವಾಗವಾಗ ಅಂತ ಆಗುತ್ತೆ, ಯಾವಾಗಲೂ ಒಮ್ಮೆ ಅಂತ ಹೇಳ್ಬೋದು. ನಂತರ example number 2, he some time speaks correct ಅಂತ ಆಗುತ್ತೆ. ಇಲ್ಲಿ ಅವನು ಆವಾಗವಾಗ ಸರಿಯಾಗಿ ಮಾತನಾಡ್ತಾನೆ ಅಂತ ಆಗುತ್ತೆ. ಇಲ್ಲಿ ಸಮ್ ಟೈಮು ಅಂದರೆ ಆವಾಗವಾಗ ಅಂತ ಹೇಳ್ಬೋದು ಅಥವಾ ಅಪರೂಪದಲ್ಲಿ ಅಂತ ಹೇಳ್ಬೋದು. ನಂತರ example number 3, he came here twice ಅಂದರೆ ಅವನು ಇಲ್ಲಿಗೆ ಎರಡು ಸಲ ಬಂದಿದ್ದ ಅಂತ ಆಗುತ್ತೆ. ಅಂದರೆ ಅಪರೂಪಕ್ಕೊಮ್ಮೆ, ಅಪರೂಪಕ್ಕೆ ಎರಡು ಸಲ ಬಂದಿದ್ದ ಅಂತ ಹೇಳ್ಬೋದು. ನಂತರ example number 4, principal visits to our college rarely ಅಂದರೆ ಪ್ರಿನ್ಸಿಪಲು ನಮ್ಮ ಕಾಲೇಜಿಗೆ ಬರುವುದು ತುಂಬ ಕಡಿಮೆ ಅಂತ ಹೇಳೋಕ್ಕಾಗುತ್ತೆ. ಇಲ್ಲಿ ರೇರು ಅಂದರೆ ತುಂಬ ಕಡಿಮೆ ಅನ್ಬೋದು. ಹಾಗೆ ಆಫನ್ನು ಅಂದರೆ ಅವಾಗ ಅಂತ ಆಗುತ್ತೆ. ನೀವು ಆಫನ್ನು ಉಪಯೋಗ ಮಾಡ್ಬೋದು ಅಥವಾ ರೇರ್ ಅಂತ ಉಪಯೋಗ ಮಾಡ್ಬೋದು. ಆದರೆ ಆಫನ್ನು ಅಂದರೆ ಅಪರೂಪ ಅನ್ಬೋದು, ರೇರ್ ಅಂದರೆ ತುಂಬ ತುಂಬ ಅಪರೂಪ ಅನ್ನೋಕ್ಕಾಗುತ್ತೆ.
ಅಡ್ವರ್ಬಲ್ಲಿ ಮುಂದಿನ ಪ್ಯಾಟರ್ನು ರೋಮನ್ ನಂಬರ್ 6 ಇದೆ, ನೋಡ್ಕೊಳ್ಳಿ. ರೋಮನ್ ನಂಬರ್ 6 ನೋಡ್ಕೊಳ್ಳಿ ಅಥವಾ VI ಅಂದ್ಕೊಳ್ಳಿ, ಸ್ಮಾಲ್ ಲೆಟ್ರ್ VI ಅಂದ್ಕೊಂಡು ಪರವಾಗಿಲ್ಲ. ಇಲ್ಲಿ ನೋಡ್ಕೊಳ್ಳಿ, adverb of degree or quality, adverb of degree or adverb of quality ಅಂತ ಆಗುತ್ತೆ. ಅಂದರೆ ಇಲ್ಲಿ how much or in what degree ಅಂತ ಕೇಳಿದಾಗ ಬರೋ ಪ್ರಶ್ನೆಗಳಿಗೆ ಅಂತ ಆಗುತ್ತೆ. How much ಅಂದರೆ ಎಷ್ಟು ಅಂತ ಹೇಳ್ಬೋದು. ಇಲ್ಲಿ ಎಕ್ಸಾಂಪಲ್ ನಂಬರ್ 1ರಲ್ಲಿ ಹೇಳ್ತಾ ಇದ್ದೀನಿ, She sings pretty well ಅಂದರೆ ಅವಳು ಚೆನ್ನಾಗಿ ಹಾಡ್ತಾಳೆ ಅಂತ ಆಗುತ್ತೆ. ಇಲ್ಲಿ ಪ್ರೆಟಿ ಅಂದರೆ ಚೆನ್ನಾಗಿ ಅಂತ ಆಗುತ್ತೆ, ವೆಲ್ ಅಂದರೆ ತುಂಬ ಚೆನ್ನಾಗಿ ಹಾಡ್ತಾರೆ ಅಂತ ಹೇಳ್ಬೋದು. ನಂತರ example number 2, I have enough work ಅಂದರೆ ನನಗೆ ತುಂಬ ಕೆಲಸವಿದೆ ಅಂತ ಆಗುತ್ತೆ. ಇನಫು ಅಂದರೆ ತುಂಬ ಅಂತ ಆಗುತ್ತೆ. ನಂತರ ಎಕ್ಸಾಂಪಲ್ ನಂಬರ್ 3 ಹೇಳ್ತಾ ಇದ್ದೀನಿ, She is quite young ಅಂದರೆ ಅವಳು ತುಂಬ ಚಿಕ್ಕವಳಾಗುತ್ತೆ ಅಂತ ಹೇಳೋಕ್ಕಾಗುತ್ತೆ. ನಂತರ example number 4, I rarely work hard ಅಂದರೆ ನಾನು ಯಾವಾಗಲೂ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತೀನಿ ಅಂತ ಆಗುತ್ತೆ. ರೇರ್ಲಿ ಅಂದರೆ ಯಾವಾಗಲೂ ಒಮ್ಮೆ ಅಂತ ಹೇಳ್ಬೋದು. ಇಲ್ಲಿ ಮುಂದೆ ನಾವು ನೆಕ್ಸ್ಟು ಅಡ್ವರ್ಬನ್ನ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಗೊತ್ತಾಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. Next adverb pattern Roman number 7 ಅಥವಾ VII ಅಂದ್ಕೊಳ್ಳಿ, ಸ್ಮಾಲ್ ಲೆಟ್ರು VII ಅಂದ್ಕೊಂಡ್ರೆ ಪರವಾಗಿಲ್ಲ. ಇಲ್ಲಿ ಆ್ಯಕ್ಚುಲಿ ರೋಮನ್ ನಂಬರ್ ಇರಬೇಕು, ರೋಮನ್ ನಂಬರ್ ಅನ್ಕೋಬೇಕಾಗುತ್ತೆ. ಇಲ್ಲಿ ಹೇಳ್ತಾ ಇದ್ದೀನಿ, adverb of affirmation and negation ಅನ್ಬೋದು. ಅಂದರೆ ಹೌದು ಅಥವಾ ಇಲ್ಲ ಎಂದು ನಿಶ್ಚಯವಾಗಿ ತಿಳಿಸುವ ಪದಗಳನ್ನ ನಾವು ಹೇಳಬೇಕಾಗುತ್ತೆ. ಅಂದರೆ ಇಲ್ಲಿ ಹೌದೋ ಅಥವಾ ಇಲ್ಲೋ ಏನೋ ಕರೆಕ್ಟಾಗಿ ಹೇಳ್ಬೇಕಲ್ಲ, ಹಾಗೆ ಇದ್ದಾಗ ಇದನ್ನು ನಾವು adverb of affirmation and negation ಅನ್ನೋಕ್ಕಾಗುತ್ತೆ. ಇದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. Example number 1, I do not know you. I not know you ಅಂದರೆ ನನಗೆ ನೀವು ಗೊತ್ತಿಲ್ಲ ಅಂತಾಗುತ್ತೆ. ಅಂದರೆ ಇಲ್ಲಿ ಕನ್ಫರ್ಮಾಗಿ ಹೇಳೋಕ್ಕಾಗುತ್ತೆ. ನಂತರ example number 2, He certainly went ಅಂದರೆ ಅವನು ನಿಜವಾಗಿಯೂ ಹೋದಂತಾಗುತ್ತೆ. ಸರ್ಟನ್ಲಿ ಅಂದರೆ ಕನ್ಫರ್ಮ್ ಹೋಗಿದ್ದ ಅಂತ ಹೇಳ್ಬೋದು. ಸರ್ಟನ್ಲಿ ಅಂದರೆ ಖಂಡಿತವಾಗಿ ಅಂತ ಹೇಳೋಕ್ಕಾಗುತ್ತೆ. ನಂತರ example number 3, Surely you are mistaken ಅಂದರೆ ಕನ್ನಡದಲ್ಲಿ ನೀನು ನಿಜವಾಗಿ ತಪ್ಪು ಮಾಡಿದ್ಯಾ ಅಂತ ಆಗುತ್ತೆ. ಇಲ್ಲಿ ಶ್ಯೂರ್ಲಿ ಅಂದರೆ ಖಂಡಿತವಾಗಿ ಅಂತ ಹೇಳೋಕ್ಕಾಗುತ್ತೆ. ಇಲ್ಲಿವರೆಗೂ ನಾನು 7 different types of adverb pattern ಹೇಳಿದ್ದೀನಿ. ಈಗ ಮುಂದೆ ನಾವು ಸೆವೆನ್ ಎಕ್ಸಾಂಪಲ್ ಹೇಳಿದ್ದೀನಿ. ಆ್ಯಕ್ಚುಲಿ ಇದು ಅಡ್ವರ್ಬಲ್ಲಿ ಸೆವೆನ್ ಎಕ್ಸಾಂಪಲ್ಸ್ ಹೇಳಿದ್ದೀನಿ, ಸೆವೆನ್ ಪ್ಯಾಟರ್ನ್ ಹೇಳಿದ್ದೀನಿ. ಮುಂದೆ ನಾವು ಅಡ್ವರ್ಬ್ ಪ್ಯಾಟರ್ನ್ನ ನೋಡೋಣ. ನಂಬರ್ 4ರಲ್ಲಿ ಸೆವೆನ್ನು ಡಿಫ್ರೆಂಟು ಅಡ್ವರ್ಬ್ ಪ್ಯಾಟರ್ನ್ ಹೇಳಿದ್ದೀನಿ. ಈಗ ನಂಬರ್ 5 ಅದು ನೋಡ್ಕೊಳ್ಳಿ. ನೌನ್ನ ಕೊನೆಯಲ್ಲಿ ly ಸೇರಿಸುವ ಮೂಲಕ ಕೆಲವು ಅಡ್ವರ್ಬ್ ಆಗೋದಿಲ್ಲ, ಆದರೆ ಅಡ್ಜೆಕ್ಟಿವ್ ಆಗಿ ಡೆಫಿನೆಟಾಗಿ ಉಪಯೋಗ ಮಾಡೋಕ್ಕಾಗತ್ತೆ. ಅಂದರೆ ಇಲ್ಲಿ ಇದನ್ನು ಹೇಳ್ಬೇಕಾದ್ರೆ ly ಇದ್ದರೆ ಕೊನೆಯಲ್ಲಿ ly ಇದ್ದರೆ, ನೌನ್ನ ಕೊನೆಯಲ್ಲಿ ly ಇದ್ದರೆ ಅದು ಗುಣ ಅಥವಾ ಸ್ವಭಾವ ತಿಳಿಸ್ತವೆ ಅಂತ ಹೇಳ್ತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. Number 1, example number 1, I hate earthly pleasures. ಅಂದರೆ ನನಗೆ ಪ್ರಾಪಂಚಿಕ ಸುಖಗಳಂದರೆ ದುಃಖವಾಗುತ್ತದೆ ಅಥವಾ ದ್ವೇಷಿಸುತ್ತದೆ ಹೇಳ್ಬೋದು. I hate earthly pleasures ಅಂದರೆ ನನಗೆ ಪ್ರಾಪಂಚಿಕ ದುಃಖ ಸುಖಗಳಂದರೆ ಅಸಹ್ಯ ಅನ್ಬೋದು. ಇಲ್ಲಿ ಹತ್ರ ಬರುತ್ತೆ ನೋಡ್ಕೊಳ್ಳಿ, ದ್ವೇಷ ಅನ್ಬೋದು ಅಥವಾ ಅಸಹ್ಯ ಆಗುತ್ತೆ. ನಂತರ ಎಕ್ಸಾಂಪಲ್ ನಂಬರ್ 2 ಅಲ್ಲಿ ಇದು ಆ್ಯಕ್ಷನ್ಸು ಆರು ವುಮನ್ಲಿ ಅಂದರೆ ಅವನ ವ್ಯವಹಾರಕ್ಕೆ ಹೆಂಗಸಿನದಂತಾಗುತ್ತೆ. ಇಲ್ಲಿ ವುಮನ್ಲಿ ಅಂದರೆ ಹೆಂಗಸಿನದು ಅಂತ ಹೇಳಲಿಕ್ಕೆ ಆಗುತ್ತೆ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನೆಕ್ಸ್ಟು ಎಕ್ಸಾಂಪಲ್ ನಂಬರ್ 3 ಹೇಳ್ತಾ ಇದ್ದೀನಿ. He has a scholarly thinking ಅಂದರೆ ಅವನದು ಪಾಂಡಿತ್ಯಪೂರ್ಣ ಆಲೋಚನೆ ಅಂತಾಗುತ್ತೆ. ಇಲ್ಲಿ ಸ್ಕಾಲರ್ಲಿ ಅಂದರೆ ಪಾಂಡಿತ್ಯಪೂರ್ಣ ಅಂತಾಗುತ್ತೆ. ನಂತರ example number 4, she has a heavenly disposition ಅಂತ ಹೇಳ್ಬೇಕಾದ್ರೆ ಅವಳದು ದೈವಿಕ ಸ್ವಭಾವ ಅಂತ ಆಗುತ್ತೆ. ಇಲ್ಲಿ ಹೆವೆನ್ಲಿ ಅಂದರೆ ಸ್ವರ್ಗ ಅನ್ಬೋದು ಅಥವಾ ದೈವಿಕ ಅಂತ ಹೇಳೋಕ್ಕಾಗುತ್ತೆ. ಮುಂದೆ ನಾವು ನಂಬರ್ 6 ಹೇಳ್ತಾ ಇದ್ದೀನಿ, ಅದನ್ನು ನಾನು ಹೇಳ್ತಾ ಇದ್ದೀನಿ. ನೌನ್ನ ಕೊನೆಯಲ್ಲಿ ಇಲ್ಲಿವರೆಗೂ ನಾವು ly ಸೇರಿಸುವ ಮೂಲಕ ಅಬ್ಜೆಕ್ಟ್ ನೋಡ್ಕೊಂಡ್ವಿ. ನಾಳೆ ನೌನ್ನ ಕೊನೆಯಲ್ಲಿ ly ಸೇರಿಸುವ ಮೂಲಕ ಕೆಲವು ಅಡ್ವರ್ಬ್ ಹೋಗ್ತವೆ. ಹೇಗೆ ಅಂತ ನಾಳೆ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಬೆಳಗ್ಗೆ ಸಿಗೋಣ. ಆಗ ಮತ್ತೊಮ್ಮೆ ಇಂಗ್ಲೀಷ್ನಲ್ಲಿರುವ ಅಡ್ಜೆಕ್ಟಿವ್ಸು ಅಥವಾ ಸಾರಿ ಅಡ್ವರ್ಬ್, ಸಾರಿ ಅಡ್ಜೆಕ್ಟಿವ್ ಅಲ್ಲ ಅಡ್ವರ್ಬ್ನ ಅಂದರೆ ಕ್ರಿಯಾವಿಶೇಷಣಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಇಲ್ಲಿ ಟೈಪ್ ತಪ್ಪಾಗಿದೆ, ಅಡ್ಜೆಕ್ಟಿವ್ ಅಲ್ಲ ಅಡ್ವರ್ಬ್ ಆಗಬೇಕಿತ್ತು, ಕ್ಷಮಿಸಿ, ಸಾರಿ. ಅಡ್ವರ್ಬು ಅಂದರೆ ಕ್ರಿಯಾವಿಶೇಷಣಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. My last word is thank you very very much. Bye, take care.